ನಾನಿವತ್ತು ಮನೇಲೆ French Fries ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಇದು ಸಿಂಪಲ್ ಕೂಡ ಮತ್ತು ಬೇಗ ಕೂಡ ಆಗುತ್ತೆ. ಈವ್ನಿಂಗ್ Snacks ಟೈಮ್ಗೆ ಮಕ್ಕಳಿಗೆ ಮನೇಲೇ ಮಾಡ್ಕೊಡ್ಬೋದು. ಸೊ ನಾನಿಲ್ಲಿ ಎರಡು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿಕೊಂಡು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫಸ್ಟು ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಜಾಸ್ತಿ ಬೇಯಿಸೋದು ಬೇಡ, ಸ್ವಲ್ಪ ಬೇಯಿಸಿದ್ರೆ ಸಾಕಾಗುತ್ತೆ. ಸೊ ಇದನ್ನು ನೀರಿಗೆ ಹಾಕ್ಬಿಟ್ಟು ಇವಾಗ ಬೇಯಿಸ್ಕೊಳ್ಳೋಣ. ನಾನು ಆಲ್ರೆಡಿ ಇಲ್ಲಿ ಒಂದು ಬೌಲಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಇದಕ್ಕೆ ಇವಾಗ ಆಲೂಗೆಡ್ಡೆ ಹಾಕ್ಕೊಳ್ಳೋಣ. ಇದು ಒಂದೆರಡು ಕುದಿ ಬರಲಿ ಸಾಕು. ಇದಕ್ಕೆ ನಾನು ಸ್ವಲ್ಪ ಬೇಯಿಸ್ಕೊಳ್ಳೋಕ್ಕೆ ಸಾಲ್ಟ್ ಹಾಕ್ತೀನಿ, ಒಂಚೂರು, ಜಾಸ್ತಿ ಬೇಡ. ಓಕೆ, ಇದು ಚೆನ್ನಾಗಿ ಕುದಿ ಬರಲಿ. ಇಲ್ಲಿ ನೋಡಿ ಒಂದೆರಡು ಕುದಿ ಬಂದಿದೆ. ಸೊ ಇದು ಇವಾಗ ಸಾಕು, ಇದು ಆಫ್ ಮಾಡಿಬಿಡೋಣ. ಇದನ್ನ ನಾನು ಇವಾಗ ನೀರನ್ನ ಸೋರಕ್ಕೆ ಇಟ್ಟಿದ್ದೀನಿ. ಸೊ ಇದು ನೀರೆಲ್ಲ ಸೋರ್ಬೇಕು ಮತ್ತು ಇದು ಫುಲ್ ಆರಬೇಕು. ಆರಿದ್ಮೇಲೆ ಆಮೇಲೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇದೆಲ್ಲ ನೀಟಾಗಿ ಆರಲಿ. ನಾನಿಲ್ಲಿ ಒಂದು ಬಾಣಲಿ ತಗೊಂಡಿದ್ದೀನಿ, ಅದಕ್ಕೆ ಆಯಿಲ್ ಹಾಕೋತಾ ಇದ್ದೀನಿ ಆಲೂಗೆಡ್ಡೆನ ಫ್ರೈ ಮಾಡೋಕ್ಕೆ. ಆಯಿಲೆಲ್ಲ ಕಾಯಲಿ. ಈ ಆಲೂಗೆಡ್ಡೆನ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಇದು ನೀರೆಲ್ಲ ಹೋಗ್ಬೇಕು. ಸೊ ಈ ಥರ ಡಿಪ್ ಮಾಡಿದ್ರೆ ನೀರೆಲ್ಲ ಬಟ್ಟೆ ಅಬ್ಸರ್ವ್ ಮಾಡುತ್ತೆ. ಆವಾಗ ಆಲೂಗೆಡ್ಡೆ ಡ್ರೈ ಥರ ಆಗುತ್ತೆ. ಆಮೇಲೆ ಎಣ್ಣೆಗೆ ಹಾಕಬೇಕು. ನೀರಿದ್ದಾಗಲೇ ಎಣ್ಣೆಗೆ ಹಾಕಬೇಡಿ, ಸಿಡಿಯುತ್ತೆ. ಒಂದು ಐದು ನಿಮಿಷ ಹಿಂಗೆ ಇಟ್ಟರೆ ಸಾಕು, ಅದೆಲ್ಲ ಫುಲ್ಲು ನೀರೆಲ್ಲ ಹೀರ್ಕೊಳ್ಳುತ್ತೆ. ಇವಾಗ ಎಣ್ಣೆ ಕಾದಿದೆ. ಸೊ ಆಲೂಗೆಡ್ಡೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನು ಒಂದೇ ಸಲ ಫ್ರೈ ಮಾಡೋದು ಸಾಕಾಗುತ್ತೆ, ಒಂದೇ ಸಲ ಫ್ರೈ ಮಾಡಿದ್ರೆ. ಇದು ಸ್ವಲ್ಪ ಡೀಪ್ ಫ್ರೈ ಆಗಲಿ, ಒಂದು ಸ್ವಲ್ಪ ಹಿಂಗೆ ಮಾಡ್ಕೊಳ್ಳಿ, ಅವಾಗ ಅಂಟ್ಕೊಳ್ಳಲ್ಲ ಒಂದಕ್ಕೆ ಒಂದು, ನೀಟಾಗಿ ಫ್ರೈ ಆಗುತ್ತೆ. ಫ್ಲೇಮ್ ಕಡಿಮೆ ಮಾಡಬೇಕು, ಫ್ಲೇಮ್ ಕಡಿಮೆ ಮಾಡಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಫ್ರೈ ಆಗಿದೆ ನೋಡಿ, ಇಷ್ಟು ಗೋಲ್ಡನ್ ಕಲರ್ ಫ್ರೈ ಆದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದನ್ನ ಒಂದು ಬೌಲ್ ಹಾಕೊಳ್ಳೋಣ. ಸೊ ಈಗ ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಮಸಾಲೆ ಹಾಕೊಬಿಡೋಣ. ಸೊ ಒಂದು ಸ್ವಲ್ಪ ಸಾಲ್ಟು, ಒಂದು ಸ್ವಲ್ಪ ಖಾರ, ಮೀನ್ಸ್ ಮೆಣಸಿನ್ಕಾಯಿ ಪುಡಿ ಹಾಕೋತಾ ಇದ್ದೀನಿ. ನಮ್ಮ ಪಾಪು ಜಾಸ್ತಿ ಖಾರ ತಿನ್ನಲ್ಲ, ಸೊ ಸ್ವಲ್ಪ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ. ಸೊ ಇದಿಷ್ಟು ಆದಮೇಲೆ ಇದಕ್ಕೆ ಫ್ರೈ ಮಾಡ್ಕೊಂಡಿರೋ ಆನಿಯನ್.
ಸೊ ಇದನ್ನ ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ French fries ready. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಜಾಸ್ತಿ ಕ್ರಿಸ್ಪಿ ಬೇಕು ಅಂದರೆ ಎರಡು ಸಲ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿ ಬರುತ್ತೆ. ಸೊ ನನಗೇನಷ್ಟು ಕ್ರಿಸ್ಪಿ ಇಷ್ಟ ಆಗಲ್ಲ. ಸೊ ಸಾಫ್ಟಾಗಿ ಜ್ಯೂಸಿಯಾಗಿ ಚೆನ್ನಾಗಿದೆ. ಇದೇನೆ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ನಮ್ಮ ಪಾಪ ಆಲ್ರೆಡಿ ಬಂದ್ಬಿಟ್ಟಿದ್ದಾಳೆ, ಅವಳಿಗೆ ಟೇಸ್ಟ್ ಮಾಡಕ್ಕೆ ಕೊಡೋಣ, ಹೇಗಿದೆ ಅಂತ ಕೇಳೋಣ. ತಿಂದ್ಬಿಟ್ಟು ಹೇಳು ಪಾಪು ಹೆಂಗಿದೆ ಅಂತ.
ಹ್ಞೂ ಇರಿ.
ಹ್ಞೂ
ಯಮ್ಮಿ ಯಮ್ಮಿ.
ಹ್ಞೂ ನಿಜ ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ? Thank you.
Well.